ಎಲ್ಲ ರೀತಿ ಸಮಸ್ಯೆಗಳದಾವ.
ಹುಡುಗರು ಬಂದಾರ ಸರ್, ಹೋಗ್ಯಾರ್ರಿ.
ಅದು ಬೇರೆ, ಅದು ಬೇರೆ, ಅದು ಮಾತು ಮಾತಾಡ್ತೀನಿ ನಾನು.
ಅದು ಹುಡುಗರ ಸಂಪರ್ಕ ಅದು ಬೇರೆ ಬಿಡ್ರಿ.
ಈಗ ರೈತರ ಸಮಸ್ಯೆ ಹೊಲಗಾದಾಗ ನೀರು ಉಣಿಸ್ಬೇಕಪ್ಪ ಅಂತಂದ್ರ ಅಂತ ಜಲಚರಗಳ ಮಧ್ಯೆ, ಕಾಡು ಪ್ರಾಣಿಗಳ ಮಧ್ಯೆ ನೀರು ಉಣಿಸ್ಬೇಕಾದಂತ ಪರಿಸ್ಥಿತಿ ಐತಿ.
ನಮಗೆ ನಮ್ಮ ಅಪಘಾತ ಆಗುವತ್ತೆ.
ಅದು ಕೂಡ ನೀವು ಹೆಂಗ್ ಮಾಡಕತ್ತೀರಿ ಅಂತಂದ್ರೆ ಬೇಕೋ ಬೇಡ ಬೇಕೋ ಬೇಡ 4 ತಾಸು ಕರೆಂಟ್ನಾಗ 40 ಸಲ ತೆಗೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈಗಾಗಲೇ ನಾವು ಹೇಳ್ಯಾರ ಅವ್ರು 8 ಸಲ ತೆಗಿಲಕತ್ತಾರೆ, ನಮ್ಮ ಮೋಟರ್ ಸುಡ್ಲಕತ್ತಾವ. ಒಂದ್ ಸರ್ತಿ ಮೋಟರ್ ತುಂಬಿ, ಒಂದ್ ಸರ್ತಿ ಮೋಟರ್ ಸುಟ್ರೆ ಏಟ್ ಖರ್ಚಾದಕ್ಕ?
ಫೀಸೇ ಒಡ್ಲಿಗತ್ತಾರ ಮೋಟ್ರ್ ಸುಡೋದು ಬಿಡ್ರಿ, ಬರೀ ಫೀಸ್ ಒಡ್ಲಿಗತ್ತಾರ ಕಾವಲ್. 4,000 ರೂಪಾಯಿ ಖರ್ಚು.
4,000 ರೂಪಾಯಿ ಯಾರು ಕೊಡೋರು ಸರ್? ಒಂದು ಪ್ರಶ್ನೆ ನಾವು.
ಅದು ತೀನಿ ಮೋಟ್ರ್, ತೀನಿ ಮೋಟ್ರ್.
ತೀನಿ ಮೋಟರ್ ಮತ್ತೆ ದೊಡ್ಡ ಇದ್ರು ಹೆಚ್ಚಿಗೆ ಖರ್ಚಾಗ್ತದ.
ಅವು ದೊಡ್ಡದ್ರ ಮತ್ತೆ ಅವ್ರು ಹೇಳ್ತಾರೆ ಬೇರೆನೇ ಬಿಡ್ರಿ.
ಇನ್ನು ಫ್ಯೂಸ್ ಹೋದಪ್ಪ ಅಂತಂದ್ರ ನಮ್ಮ ರೈತರು ನೋಡ್ರಿ, ಮಳೆ ಬಂದಾಗ ನಾವು ಸಂಪೂರ್ಣ ಜ್ಞಾನವಂತರಲ್ಲ, ಅಕ್ಷರವಂತರಲ್ಲ, ಎಲ್ಲರೂ ಅನಕ್ಷರಸ್ಥರು ಬಹಳ ಮಂದಿ. ಅಂತ ಸಂದರ್ಭದಲ್ಲಿ ಆ ಕೆಬಿ ವೈರ್ ಹಿಡಿದು ಅದೇ ರೀತಿಯಾಗಿ ಸಾವನ್ನಪ್ಪಿದ್ದು ಕೂಡ ನಾವು ನೋಡ್ತಾ ಇದೀವಿ. ಸೊ ದಯವಿಟ್ಟು ನೀವು ಹಗಲು 7 ತಾಸ ಕಂಪಲ್ಸರಿಯಾಗಿ ನೀರು ಕೊಡ್ರಿ, ನಮ್ಗೆ ಕರೆಂಟ್ ಕೊಡ್ರಿ. ಕರೆಂಟ್ ಕೊಟ್ರಪ್ಪ ಅಂತಂದ್ರ ನಮ್ಗೆ ಎಷ್ಟು ಸಾಧ್ಯ ನೀರು ಉಣಿಸ್ಕೊಂಡು ರಾತ್ರಿ ಸಂಪೂರ್ಣ ಕಣ್ತುಂಬ ನಿದ್ದೆ ಮಾಡ್ತಾರೆ ನಮ್ಮ ರೈತರು. ಅದನ್ನಾರ ಒಂದು ಮಾಡಿ. ಇನ್ನ ರಾತ್ರಿ ಸಿಂಗಲ್ ಫೇಸ್ ಯಾಕೆ ಕೊಡ್ಲಾಗಿರಿ? ನಿನ್ನೆ ದಿನ ನಮ್ಮ ಬೆಂಜಿಗೆಯವ್ರವ್ರು ಏನೋ ಒಂದು ಸರ್ಕ್ಯುಲೇಷನ್ ಹೊಡ್ಸ್ಯಾರ. ಏನಪ್ಪಾ ಅಂತಂದ್ರ ಓಪನ್ ಡೆಲ್ಟಾ ಇರುವಂತಹ ಪ್ರದೇಶಗಳಲ್ಲಿ ಸಮಸ್ಯೆ ಆಗತ್ತದ, ಅದನ್ನ ರೈತರು ನಿಮ್ಮ ಮೋಟರ್ಗಳನ್ನು ಚಾಲು ಮಾಡಬೇಡ್ರಿ ಅಂತೇಳಿ ಅವ್ರು ಏನೋ ಒಂದು ಅಧಿಕೃತ ಆದೇಶ ಹೊಡ್ಸ್ಯಾರ. ಸರ್, ಹಗಲತ್ತು ನೀವು 7 ತಾಸು ಕೊಟ್ಟಿದ್ದಾಯ್ತಪ್ಪ ಅಂತಂದ್ರ ನಮ್ಮ ರೈತರು ಆರಾಮ್ ಮುಖೋತಾರೆ ಸರ್. ಏನ್ ನೀರು ಕೊಡೋದು ಅವಶ್ಯಕತೆ ಬರಂಗಿಲ್ಲ.
ರಾತ್ರಿ ಹೋಗೋದು ನಮೇನು ಹರ್ಕತ್ತದ ರೀ ನಮ್ಮ ಕಂಪ್ಲೇಂಟ್.
ಅಷ್ಟು ನೀರನ್ನು ನಮ್ಮಲ್ಲಿ ಇಲ್ಲ. ಇದ್ದಂತ ನೀರಿನೊಳಗೆ ನಾವೇನಾರ ಕೃಷಿ ಮಾಡ್ಕೊಂಡು ಅಲ್ಪ ಸ್ವಲ್ಪ ಬದುಕುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಲ್ಲಪ್ಪ ಅಂತಂದ್ರ ಈಗೇನ ರೈತ ಆತ್ಮಹತ್ಯೆಗಳು ಆಗತ್ತಲ್ಲ, ನೇರ ಹೊಣೆಗಾರರು ಇಂಡಿ ತಾಲೂಕಿನ ತಾವು ಆಗ್ತೀರಿ ಸರ್. ದಯವಿಟ್ಟು ಅದಕ್ಕೇನದ 7 ಗಂಟೆ ನೀವು ನಿರಂತರವಾಗಿ ಕರೆಂಟ್ 3 ಫೇಸ್ ಅನ್ನ ಕೊಡ್ರಿ, ಹಗಲ ತೊಳಗ್ ಕೊಡ್ರಿ. ಅದೇ ರೀತಿಯಾಗಿ ಪೊಲೀಸ್ ಸಿಬ್ಬಂದಿಯ PSI ಸಾಹೇಬರಿಗೆ ಇರ್ಬೋದು, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೆ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಸರ್, ಈಗ ಇಂಡಿ ತಾಲೂಕಿನಲ್ಲಿ ಈಗಾಗಲೇ ನಾವು 1 ಲಕ್ಷ ರೈತರ ಸದಸ್ಯತ್ವ ಅಭಿಯಾನದ ಮೂಲಕ ಪ್ರತಿಯೊಂದು ಹಳ್ಳಿಗೆ ಹೋಗಿದ್ದೆವು. ಹೋದಂತಹ ಸಂದರ್ಭದಲ್ಲಿ ಯಾವ ಹಳ್ಳಿಯ ರೈತರು ಕೂಡ ನಿಮ್ಮ ಇಲಾಖೆಯ ವಿದ್ಯುತ್ ಸಂಪರ್ಕ ಏನು ಕೊಡ್ಲಾಕತ್ತೀರಿ, ಒಬ್ಬ ರೈತರು ಕೂಡ ಸಂತಸ ವ್ಯಕ್ತಪಡಿಸಾಕತ್ತಿಲ್ಲ, ಹಲವಾರು ಸಮಸ್ಯೆಗಳನ್ನು ಹೇಳಕತ್ತಾರೆ. ಈಗಾಗಲೇ ಮೊನ್ನೆ ದಿನ ನಾವು ಹುಬ್ಳಿ ಹೆಸ್ಕಾಂ ಆಫೀಸಿಗೆ ಮುತ್ತಿಗೆ ಹಾಕಿದಂತಹ ಸಂದರ್ಭದಲ್ಲಿ ಮೊನ್ನೆ MD ಅವರು ಅಧಿಕೃತವಾದಂತಹ ಆದೇಶ ಪ್ರತಿಯನ್ನು ನಮಗೆ ಕೊಟ್ಟಿರ್ತಾರೆ. ಹಗಲು 7 ಗಂಟೆ ವಿದ್ಯುತ್ ಕೊಡ್ರಿ, ರಾತ್ರಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಲಕ್ಕ, ಅದ್ರ ಜೊತೆಗೆ ನಮ್ಮ ದನಕರುಗಳಿಗೆ ಮೇವು ನೀರು ಕುಡಿಸಂತಹ ಸಂದರ್ಭದಲ್ಲಿ ಯಾವ್ದಾದ್ರು ಜಾನುವಾರುಗಳು, ಜಲಚರ ಪಕ್ಷಿಗಳು ನಮ್ಮನ್ನ ಕಚ್ಚಿ ಸಾವನ್ನು ಅಪ್ಪಬಾರ್ದು ಅನ್ನುವ ಉದ್ದೇಶದಿಂದ ಈಗಾಗಲೇ ಹಲವಾರು ಪ್ರಕರಣಗಳು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಆಗಿದಾವ. ಇಲ್ಲೇ ಸಮೀಪದ ಜಮಖಂಡಿಯಲ್ಲಿ ಕೂಡ ಹಾವು ಕಚ್ಚಿ ವಿದ್ಯಾರ್ಥಿ ಸಾವಾದಂತಹ ಘಟನೆಯನ್ನು ನೋಡಿದೆವು. ಈ ರೀತಿ ಎಲ್ಲ ಕಡೆ ರಾತ್ರಿ ಪೂರ್ತಿ ಈ ಒಂದು ಕಾಡು ಪ್ರಾಣಿಗಳಿರ್ಬೋದು, ಹಲವಾರು ಸಮಸ್ಯೆಗಳ ಮಧ್ಯೆ ಸಿಂಗಲ್ ಫೇಸ್ ಅನ್ನು ಕೊಡ್ರಿ ಅಂತ ಹೇಳಿ ದೊಡ್ಡ ಮಟ್ಟದ ಹೋರಾಟ ಮಾಡಿದಾಗಿ ತಾವು ನಮ್ಮ ಇಲಾಖೆಯ ಮುಖ್ಯಸ್ಥರು 7 ಗಂಟೆ ಹಗಲತ್ ಕೊಡಕ್ ಒಪ್ಕೊಂಡಿದ್ರು. ಸರ್, ಇಲ್ಲಿ ಇಂಡಿ ತಾಲೂಕಿನಲ್ಲಿ 7 ಗಂಟೆ ನೀವು ಎಲ್ಲಿ ಕೊಡಕತ್ತಿಲ್ಲ, ಅದನ್ನ ಶಿಫ್ಟ್ ವೈಸ್ ಅಂದ್ರೆ 4 ಗಂಟೆ 3 ಗಂಟೆ ಡಿವೈಡ್ ಮಾಡಿದ್ರಿ. ಅದು ಕೂಡ ಖುಷಿ ವಿಚಾರ. ಯಾಕಂತಂದ್ರೆ ಇಲ್ಲಿ ಸಂಪೂರ್ಣವಾಗಿ ನೀರಿಲ್ಲ, ನಮ್ಮ ರೈತರಿಗೆ ಒಳ್ಳೇದಾಗ್ತದ ಅನ್ನೋದು ಒಂದು ವಿಚಾರ. ಆದ್ರೆ ರಾತ್ರಿ ನೀವು ಯಾವಾಗ ಲೈಟ್ ಕೊಡ್ತೀರ ಅನ್ನೋದು ಗೊತ್ತಾಗಲ್ಲ ನಮ್ಗ. ನಮ್ಮ ರೈತರು ಮಕ್ಕೋಬೇಕೋ ಮಕ್ಕೋಬಾರ್ದು ಒಂದು ಪ್ರಶ್ನೆ. ರಾತ್ರಿ ಕಾಡು ಪ್ರಾಣಿಗಳ ಹಾವಳಿಯ ಮಧ್ಯೆ ಕೂಡ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಎಲ್ಲಿ ಬೇಕಲ್ಲಿ ಚಿರತೆಗಳು.
ಅಂತ ನಾವು ಕೊಡ್ತಾ ಇದೀವಿ, ಏನೂ ಸಮಸ್ಯೆ ಇಲ್ಲ, ಎಲ್ಲಿ ಕಂಪ್ಲೇಂಟ್ಸ್ ಅನ್ಕೊಂಡಿಲ್ಲ. ಒಂದು ಟೂ ಫೇಸ್ ಕೊಟ್ಟಾಗ ಮನಿ ಲೈಟ್ ಎಲ್ಲ ಚೆನ್ನಾಗಿ ಹತ್ತಾವ್ರಿ. ಟೂ ಫೇಸ್ ಕೊಟ್ಟಾಗ ಮನಿ ಲೈಟ್ ಹತ್ತಾವ. ಆ ಟೂ ಫೇಸ್ ಟೈಮ್ನಾಗ ರೈತರು ಏನು ಮಾಡ್ತಾ ಇದಾರೆ, ಡಿವೋಲ್ ಎಲ್ಲ ಕನ್ವರ್ಷನ್ ಮಾಡ್ಕೊಂಡು TC ಅದು ಟೂ ಫೇಸ್ ಇದು ಕನ್ವರ್ಟ್ ಮಾಡಿ ತ್ರೀ ಫೇಸ್ ಮಾಡ್ತಾ ಇದಾರೆ. ಆಮೇಲೆ ಆ ಕೆಪಾಸಿಟರ್ ಹಚ್ಬಿಟ್ಟು ಟೂ ಫೇಸ್ ತ್ರೀ ಫೇಸ್ ಮಾಡ್ತಾ ಇದಾರೆ. ಹಿಂಗಾಗಿ ಓವರ್ಲೋಡ್ ಆಗಿ ಅದು ಟ್ರಿಪ್ ಆಗ್ತದೆ. ಟೂ ಫೇಸ್ ಕೊಟ್ರೆ ಯಾರಿಗೆ ಏನು ತೊಂದರೆ ಇಲ್ಲ, ನಾವು ಕೊಡ್ತೀವಿ. ಬಟ್ ಮೋಟ್ರ್ ರೈತರು ಮೋಟ್ರ್ ಹಚ್ಚಲಿಲ್ಲ ಅಂದ್ರೆ ನಾವು 12 ತಾಸು ತ್ರೀ ಫೇಸ್ ಸಿಂಗಲ್ ಫೇಸ್ ಕೊಡ್ಲಿಕ್ಕೆ ತಯಾರಿದ್ದೀವಿ. ಒಂದ್ ವೇಳೆ ಮೋಟ್ರ್ ಹಚ್ಚಿ ಟ್ರಿಪ್ ಆದ್ರೆ ಅದು ನಾವು ಅದೇನು ಹೋಗಿ ಅದು ಜಾಸ್ತಿ ಬಂದದ ನೋಡಿ ಟ್ರಿಪ್ ಮಾಡ್ಲಿಕ್ಕೆ ಅವಕಾಶ ಏನೇ ಇಲ್ರಿ. ಸ್ಟೇಷನ್ದಾಗ ರಿಲೇ ಕೊಡ್ಸ್ಯಾರ್ರಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಹೇಳ್ಬೇಕಂತಂದ್ರ ಒಂದ್ ಲೈನ್ದಾಗ ಒಂದು 30 ಮನಿ ಮೀಟರ್ ಅದಾವ ತಿಳ್ಕೊರಿ, ಅಥವಾ 100 ಮನಿ ಮೀಟರ್ ಅಂತ ತಿಳ್ಕೊರಿ, ಒಂದು 200 ಮನಿ ಮೀಟರ್ ಅದಾವ ತಿಳ್ಕೊರಿ. ಆ 200 ಮನಿ ಮೀಟರ್ಗೆ ಎಷ್ಟು ಬೇಕು ಅದಕ್ಕಿಂತ ಒಂದು 4-5 ಆಂಪ್ಸ್ ಹೆಚ್ಚುವರಿ ಮಾಡಿ ರಿಲೇ ಸೆಟ್ ಮಾಡ್ಯಾರ. ಅಂತ ಸಂದರ್ಭದಾಗ ಒಂದು ಅಥವಾ ಎರಡು ಪಂಪ್ ಸೆಟ್ ಹಾಕಿದ್ರು ಕೂಡ ಅದು ಆಂಪ್ಸ್ ದಾಟೋದು. ಅವಾಗ ನಾವು ಏನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಆಕ್ಚುಲಿ ನನಗೆ ಒಂದು 4-5 ದಿವಸದಿಂದ ಆಗ್ತಾ ಇರೋ ಸಮಸ್ಯೆ. ಈಗೇನು ನನ್ನ ಧ್ವನಿ ಆಕ್ಚುಲಿ ಹೇಳ್ಬೇಕಾದ್ರೆ ದಿವಸಕ್ಕೆ ನನಗೊಂದು 200-300 ಕಾಲ್ ಬಂದವ್ರಿ, ರಾತ್ರಿ 6 ಗಂಟೆಯಿಂದ 10 ಗಂಟೆ ಸಮಯ. ಪ್ರತಿಯೊಬ್ಬ ರೈತರಿಗೂ ಕೂಡ ಇದೇ ನಾನು ಹೇಳಿದೆ, ದಯವಿಟ್ಟು ಮೋಟ್ರ್ ಯೂಸ್ ಮಾಡಬೇಡ್ರಿ, ನಾವು ಕೊಡ್ಲಕ್ಕೆ ತಯಾರಿದ್ದೀವಿ, ದಯವಿಟ್ಟು ಮೋಟ್ರ್ ಯೂಸ್ ಮಾಡಬೇಡಿ, ಕೊಡ್ಲಕ್ಕೆ ತಯಾರಿದ್ದೀವಿ. ಕೆಲವು ಮಂದಿ ರೈತರಂತೂ ಓಪನ್ ಆಗಿ, ನಾವು ಹಚ್ಚೋರೆ ನೋಡ್ರಿ, ಟೂ ಫೇಸ್ ಕೊಟ್ರೆ ನಾವು ಹಚ್ಚೋರೆ, ನಮ್ಗೆ ಆ್ಯಕ್ಚುಲಿ ಮನೆಗೆ ಲೈಟ್ ಬೇಕಾಗಿಲ್ಲ, ನಮ್ಗೆ ಇದಕ್ಕೆ ಪಂಪ್ ಸೆಟ್ಗೆ ಬೇಕು ಅನ್ನುವ ಭಾವನೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಬ್ಯಾಡ್ರಿ ಅನ್ನೋರು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಇದು ಕರೆಂಟು ಕಳ್ಕೊತೀರಿ, ಇದೆಲ್ಲಾನು.